ಈ ಲೋಕಸಭೆ ಚುನಾವಣೆ ಅನ್ ಅನ್ನೋ ಒಂದು ಕುಸ್ತಿ ಅಖಾಡದಲ್ಲಿ ಡಿ ಕೆ ಶಿವಕುಮಾರ್ ಅವರು ಮತ್ತು ಸಿದ್ದರಾಮಯ್ಯ ವಿರುದ್ಧ ನೀವಿಬ್ಬರು ನಾಯಕರು ತೊಡೆ ತಟ್ಟಿದ್ದೀರಾ ಇವಾಗ. ಸೊ ಯಾವ ರೀತಿಯ ಪಟ್ಟುಗಳನ್ನು ಹಾಕ್ಕೊಂಡಿದ್ದೀರಿ ಈ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲಲಿಕ್ಕೆ
ನೋಡಿ, congress ಈಗಾಗಲೇ ಐದು ಗ್ಯಾರಂಟಿಯನ್ನು ಕೊಡ್ತೀನಿ ಅಂತೇಳಿ ನಾಲ್ಕು ಕೊಟ್ಟಿದೆ, ಇನ್ನೊಂದು ಈಗ ಶುರು ಮಾಡಿದ್ದಾರೆ ಎಂಟು ತಿಂಗಳು.
ಎಂಟು ತಿಂಗಳ ನಂತರ?
ಮತ್ತು ಅವರ ಅವರ ಹತ್ರ ಈ ಗ್ಯಾರಂಟಿಗಳನ್ನು ಜನಗಳಿಗೆ ರೀಚ್ ಮಾಡೋದ್ರಲ್ಲಿ ಫೇಲ್ ಆಗಿದ್ದಾರೆ, ಯಾರಿಗೂ ಸಿಗ್ತಾ ಇಲ್ಲ. ಈಗ ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂದರು, ಒಂದು ತಿಂಗಳು ಕೊಟ್ಟಿದ್ದಾರೆ, ಇನ್ನೊಂದು ತಿಂಗಳು ಕೊಟ್ಟೇ ಇಲ್ಲ. ಬಸ್ಗಳು ಫ್ರೀ ಅಂತಂದರು, ಈಗ ಶಾಲಾ ಮಕ್ಕಳೆಲ್ಲ ಪಾಪ ಜೆ ಸಿ ಬಿಯಲ್ಲಿ ಬೇರೆ ಬೇರೆ ಗೂಡ್ಸ್ ಗಾಡಿಯಲ್ಲಿ ಹೋಗುವಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಏನು ಮಾಡಿದಾರೋ ಅದರಲ್ಲೇ ಇವತ್ತು ಕೆಟ್ಟ ಹೆಸರು ಆಗ್ತಾಯಿದೆ ಅವ್ರಿಗೆ. ಮತ್ತು ಹಣ ಇಲ್ಲ ಅವ್ರ ಹತ್ರ. ಸರ್ಕಾರ ಒಂದು ರೀತಿ ಪಾಪರಾಗಿ ದುಡ್ಡೇ ಇಲ್ಲ ಇವಾಗ. ದಿನನಿತ್ಯದ ಆಸ್ಪತ್ರೆ ಇರ್ಬೋದು, ಮೆಡಿಸನ್ಸ್ ಇರ್ಬೋದು, ಶಾಲೆಗಳಿಗೆ ಶೌಚಾಲಯ ಕ್ಲೀನ್ ಮಾಡೋಕ್ಕೂ ಅವ್ರ ಹತ್ರ ಹಣ ಇಲ್ಲ. ಮಕ್ಕಳ ಕೈಲಿ ಶಾಲೆಗಳ ಮಕ್ಕಳ ಕೈಲಿ ಶೌಚಾಲಯ ಕ್ಲೀನ್ ಮಾಡುವಂಥ ದುಸ್ಥಿತಿಗೆ ಇವತ್ತು congress ತಂದಿದ್ದಾರೆ. ಹಣ ಇಲ್ಲದೆ ಪಾಪರಾಗಿರುವಂಥದ್ದು ಆಡಂಬರಕ್ಕೋಸ್ಕರ ಲೋಕಸಭೆ ಚುನಾವಣೆ ಅಂತೇಳಿ ತೋರಿಸ್ತಾ ಇದ್ದಾರೆ ಅಷ್ಟೇ. ಅವ್ರ ಹತ್ರ ಒಂದು ನಯಾ ಪೈಸೆನೂ ದುಡ್ಡಿಲ್ಲ. ಈ ಐದು ಗ್ಯಾರಂಟಿ ಮಾಡೋಕ್ಕೂ ಅವ್ರ ಹತ್ರ ಹಣ ಇಲ್ಲ.
ನಿಮಗೆ ತಿಳಿದಾಗೆ ಲೋಕಸಭೆ ಚುನಾವಣೆ ನಂತರ ಯಾವುದೂ ಗ್ಯಾರಂಟಿಗಳನ್ನು ಅವರು ಮುಂದುವರಿಸೋ ಸಾಧ್ಯತೆ ಇಲ್ಲ,
ನೂರಕ್ಕೆ ನೂರು ಪರ್ಸೆಂಟ್ ಮುಂದುವರ್ಸಲ್ಲ. ಈಗಾಗಲೇ ಮೊನ್ನೆ ರಾಯರೆಡ್ಡಿ ಹೇಳಿದಾರಲ್ಲ, ಇದು ತುಂಬ ಹೊರೆ ಆಗುತ್ತೆ, ಇಲ್ಲ ಅಂದರೆ ಕಂಡೀಷನ್ಸ್ ಹಾಕಬೇಕು ಅಂತ.
ತುಂಬ ಹೊರೆ ಆಗತ್ತಂತ.
ಅಂದರೆ ಯಾರಿಗೂ ಸಿಗಲ್ಲ ಇದು. ಎಲ್ಲ ಕಂಡೀಷನ್ ಹಾಕ್ಬಿಟ್ಟು ಯಾರಿಗೂ ಸಿಗದಂಗೆ ಮಾಡಿ ನೆಕ್ಸ್ಟು ಅವರು ಲೂಟಿ ಹೊಡಿಯೋಕ್ಕೆ ಏನು ಬೇಕೋ ಅಷ್ಟು ಮಾಡ್ತಾರೆ.
ಎಸ್ ಸಿ ಎಸ್ ಟಿ ಅಭಿವೃದ್ಧಿಗೆ ಮೀಸಲಾಗಿದ್ದ ಹಣವನ್ನು ಕೂಡ ಗ್ಯಾರಂಟಿಗೋಸ್ಕರ ಈ ಕಡೆ ಟ್ರಾನ್ಸ್ಫರ್ ಮಾಡಿದರು. ಸೊ ಜೊತೆಗೆ ಇದರ ಜೊತೆ ಗ್ಯಾರಂಟಿ,
ಎಸ್ ಸಿ ಎಸ್ ಟಿದಲ್ಲ, ಈ ಮಕ್ಕಳಿಗೇನು ಸ್ಕಾಲರ್ಶಿಪ್ ಕೊಡಬೇಕು, ಆ ದುಡ್ಡು ಇಲ್ಲ ಇವತ್ತು. ಆ ದುಡ್ಡನ್ನು ತಗೊಂಡಿದ್ದಾರೆ ಇವತ್ತು.
ಆಮೇಲೆ ಇನ್ನೊಂದು ಇನ್ನೊಂದು ದೊಡ್ಡ ದುರಂತ ಏನಂತಂದರೆ, ಸ್ವತಃ ಕೆಲವು congress ಶಾಸಕರೇ ಮಾತಾಡ್ತಾ ಇದ್ದಾರೆ. ಏನಂತಂದರೆ, ಈ ಗ್ಯಾರಂಟಿಗೋಸ್ಕರ ಯಾವುದೇ ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ. ಏನು ಇವರು ಹಲವಾರು ಯೋಜನೆಗಳನ್ನು ಘೋಷಣೆ ಮಾಡಿದರು, ಕೆಲವೊಂದು ಆಲ್ರೆಡಿ ನಡೀತಿರುವಂಥ ಏನು ಕಾಮಗಾರಿಗಳಿದ್ದು ಅವಕ್ಕೂ ಕೂಡ ಇನ್ನೂ ಒಂದು ರೂಪಾಯಿ ಕೂಡ ಇವ್ರಿಗೆ ಬಿಡುಗಡೆ ಮಾಡಲಿಕ್ಕಾಗಿಲ್ಲ. ಆಮೇಲೆ ಕೆಲವೊಂದಕ್ಕೆ ಇನ್ನೂ ಏನಂತಾರೆ ಅದಕ್ಕೆ ಅಡ್ಮಿನಿಸ್ಟ್ರೇಟಿವ್ ಇದನ್ನೇ ಸಿಕ್ಕಿಲ್ಲ, ಒಪ್ಪಿಗೆನೇ ಸಿಕ್ಕಿಲ್ಲ ಅಂತ.
ಈಗ ನೀರಾವರಿನೇ ತಗೊಳ್ಳಿ, ಭಾಳ ಇಂಪಾರ್ಟೆಂಟು.
ಪರ್
ಕೆಲವು ನಮ್ಮ ಕೋರ್ಟ್ ಆರ್ಡ್ರ್ಗಳಾಗಿದೆ, ಕೋರ್ಟ್ ಆರ್ಡ್ರ್ಗಳು ಆಗಬೇಕಾಗಿದೆ, ಹಣ ಬೇಕು ನಮಗೆ. ಆ ನೀರಾವರಿನ ಇವಾಗ ಕಾವೇರಿ ಇರ್ಬೋದು, ಕೃಷ್ಣೆ ಇರ್ಬೋದು, ಇವೆಲ್ಲ ನಾವು ಉಳಿಸ್ಕೊಬೇಕಾದ್ರೆ ಹಣ ಬೇಕು ನಮಗೆ. ಸಾವಿರಾರು ಕೋಟಿ ಹಣ ಬೇಕು.
ಹೌದು,
ಒಂದು ನಯಾ ಪೈಸಾನೂ ಬಿಡುಗಡೆ ಮಾಡಿಲ್ಲ ನೀರಾವರಿಗೋಸ್ಕರ, ಒಂದು ನಯಾ ಪೈಸಾ ಹಣ ಮಾಡಿಲ್ಲ. ಈ ರೋಡ್ಗಳು ಮಾಡಬೇಕು, ಇನ್ಫ್ರಾಸ್ಟ್ರಕ್ಚರ್ ನೋಡಿ, ಕೇಂದ್ರ ಸರ್ಕಾರ ಗಡ್ಕರಿಯವರು ಎಷ್ಟು ರೋಡ್ಗಳಲ್ಲಿ ಒಂದು ದೊಡ್ಡ ಒಂದು ಮಾಡಲ್ಲೇ ಮಾಡಿಬಿಟ್ಟಿದ್ದಾರೆ, ಒಂದು ಹೊಸ ಒಂದು ಸಿಸ್ಟಮ್ನೇ ತಂದುಬಿಟ್ಟಿದ್ದಾರೆ.
ರೈಲ್ವೆ ಸಿಸ್ಟಮ್ ಒಂದೇ
ಒಂದು ರೈಲ್ವೆ ಯೋಜನೆಗಳು, ಹೊಸ ಹೊಸ ಯೋಜನೆಗಳನ್ನು ಆವಿಷ್ಕಾರಗಳನ್ನು ತರ್ತಾ ಇದ್ದಾರೆ. ನಮ್ಮ ಸರ್ಕಾರ ಏನೂ ಇಲ್ಲ, ರೈಲ್ವೆಗೂ ಇಲ್ಲ ದುಡ್ಡು ಕೊಡೋಕ್ಕೆ ಅವ್ರ ಹತ್ರ, ರೋಡ್ಗೂ ದುಡ್ಡು ಕೊಡೋಕೆ ಹಣ ಇಲ್ಲ, ಆಸ್ಪತ್ರೆಗೂ ಇಲ್ಲ, ಶಾಲೆಗಳಿಗೂ ಇಲ್ಲ. ಒಂದು ರೀತಿ ಅಭಿವೃದ್ಧಿ ಕುಂಠಿತ ಆಗಿರೋದ್ರಿಂದ ನಮ್ಮ ರಾಜ್ಯ ಈಗ ನಾವು ದೇಶದಲ್ಲೇ ಒಂದು ಎರಡನೇ ಸ್ಥಾನದಲ್ಲಿದ್ದೀರಿ. ನಿನ್ನ ನೋಡೋ ಇದೇ ಸಿದ್ದರಾಮಯ್ಯನವರು, ಇದೇ ಡಿ ಕೆ ಶಿವಕುಮಾರ್ ಕಂಟಿನ್ಯೂ ಆದರೆ ನಾವು ಹತ್ತು ಹನ್ನೆರಡನೇ ಸ್ಥಾನಕ್ಕೆ ಹೊರಟೋಗ್ತೀರಿ. ಆ ರೀತಿಯಾದಂಥ ಅಭಿವೃದ್ಧಿ ಕುಂಠಿತವಾದಂಥ ರಾಜ್ಯ ಸರ್ಕಾರ ಇವತ್ತು ನಮ್ಮ ಕಣ್ಣೆದುರಿಗಿದೆ.
ಸರ್ಕಾರದ್ದು ಒಂದು ರೀತಿಯ ವಿರೋಧಾಭಾಸದ ನಡವಳಿಕೆ ಥರ ನಡೀತಾ ಇದೆ ಸರ್ಕಾರ. ಸೊ ಯಾಕಂತಂದರೆ ಒಂದು ಕಡೆ ಹೇಳ್ತಾರೆ ನಮಗೆ ಗ್ಯಾರಂಟಿಗಳ ಸ್ಕೀಮ್ಗೆ ಐವತ್ತಾರು ಸಾವಿರದಿಂದ ಐವತ್ತೆಂಟು ಸಾವಿರ ಕೋಟಿ ಬೇಕು ವಾರ್ಷಿಕ. ಸೊ ಈ ಅವಧಿಯಲ್ಲಿ ಇಪ್ಪತ್ತೆಂಟು ಸಾವಿರ ಕೋಟಿನೂ ವಿನಿಯೋಗ ಮಾಡಿದ್ದೀವಿ ಅಂತ ಹೇಳ್ತಾರೆ. ಅದ್ರ ಜೊತೆಗೆ ರೈತರಿಗೆ ಬರ ಬಂದು ಅವ್ರಿಗೆ ಪರಿಹಾರ ಕೊಡಲಿಕ್ಕೆ ಕೇವಲ ನೂರ ಎರಡು ಕೋಟಿ ರೂಪಾಯಿನ ನೂರಾರು ಕೋಟಿ ರೂಪಾಯಿಗಳನ್ನು ಘೋಷಣೆ ಮಾಡಿದ್ದಾರೆ. ಸೊ ಇದ್ರ ಜೊತೆಗೆ ಸೊ ಪಕ್ಷದಲ್ಲಿರುವಂಥ ಅತೃಪ್ತರಿಗೆ ಅವ್ರನ್ನ ಸಮಾಧಾನ ಮಾಡಿಸ್ಕೋಗೋಸ್ಕರ ಸೊ ಇವರು ಗ್ಯಾರಂಟಿ ಉಸ್ತುವಾರಿ ಸಮಿತಿಗಳನ್ನು ಮಾಡಿ ಅವ್ರಿಗೊಂದಿಷ್ಟು ಕ್ಯಾಬಿನೆಟ್ ರ್ಯಾಂಕ್ ಕೊಟ್ಟು, ಸೊ ಇದೆಲ್ಲ ಸಾಂವಿಧಾನಿಕವಾಗಿ ಇದನ್ನು ಅವರು ಕೋರ್ಟಲ್ಲಿ ಸ್ಟ್ಯಾಂಡ್ ಆಗುತ್ತಾ ಅಂತ.
ನೋಡಿ, congress ರೈತರಿಗೆ ಒಂದು ರೀತಿ ಮೋಸ ಮಾಡ್ತಾ ಇದ್ದಾರೆ. ರೈತರ ತಲೆ ಮೇಲೆ ಕಲ್ಲನ್ನು ಹಾಕ್ತಾ ಇದ್ದಾರೆ. ಅನ್ನ ಕೊಡುವಂಥ ರೈತ ಅವನು, ಅವನದು ಬರಗಾಲ ಬಂದಂಥ ಸಂದರ್ಭದಲ್ಲಿ ನಾವಿದ್ದಾಗ ಒಂದೇ ತಿಂಗಳಲ್ಲಿ ಅವ್ರು ಪರಿಹಾರ ಕೊಟ್ಟಿದ್ರು. ಈ ನಾಲ್ಕು ತಿಂಗಳಾಯಿತು ಪರಿಹಾರ ಇಲ್ಲ. ನಾವಿದ್ದಾಗ ಅವನ ಒಬ್ಬೊಬ್ಬ ರೈತನಿಗೆ ಇಪ್ಪತ್ತು ಸಾವಿರದಿಂದ ಮೂವತ್ತು ಸಾವಿರ ರೂಪಾಯಿ ಹಣ ಕೊಟ್ಟಿದ್ದೀರಿ ರೈತನಿಗೆ. ಇವರು ಎರಡು ಸಾವಿರ ರೂಪಾಯಿ ಕೊಡ್ತೀನಿ ಅಂತೇಳಿ ಅದು ಇನ್ನೂ ಕೊಡೋಕ್ಕೆ ಯೋಗ್ಯತೆ ಇಲ್ಲ ಈ ಸರ್ಕಾರಕ್ಕೆ. ಅದ್ರ ಜೊತೆಗೆ ಈಗ ಎಲೆಕ್ಷನ್ಗೆ ಓಸಿಯಾಗಿ congress ಕಾರ್ಯಕರ್ತರಿಗೆ ಕ್ಯಾಬಿನೆಟ್ ದರ್ಜೆ, ಹಣ, ಮನೆ ಇವೆಲ್ಲ ಕೊಡುವಂಥದ್ದು ಸುಮಾರು ನೂರೈವತ್ತು ಕೋಟಿ ಖರ್ಚು ಮಾಡ್ತೀನಿ ಅಂತ ಹೇಳಿದ್ದಾರೆ ಐದು ವರ್ಷಕ್ಕೆ. ರೈತರಿಗೆ ನೂರು ಕೋಟಿ, congress ಅವ್ರಿಗೆ ಬಿರಿಯಾನಿ ತಿನ್ನೋಕ್ಕೆ ನೂರೈವತ್ತು ಕೋಟಿ ಕೊಟ್ಟಿದ್ದಾರೆ. ಯಾರಪ್ಪನ ದುಡ್ಡು ಇದು? ಸರ್ಕಾರದ ಜನ, ಟ್ಯಾಕ್ಸ್ ಪೇಯರ್ ರೈತ ಕೊಟ್ಟಿರೋ ದುಡ್ಡು, ರೈತನ ಸೇರಬೇಕಾಗಿರೋ ದುಡ್ಡನ್ನು congress ಕೊಡ್ತಾ ಇದ್ದಾರೆ ಅಂದರೆ ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಮಾನ ಮರ್ಯಾದೆ ಇದ್ದರೆ ರೈತನ ಕೊಡಬೇಕಾಗಿದ್ದಂಥ ಹಣವನ್ನು ಬಿಡುಗಡೆ ಮಾಡಬೇಕಾಯ್ತು ಫಸ್ಟು. ರೈತನ ಕೊಡೋಕ್ಕೆ ನಿಮ್ಗೆ ಯೋಗ್ಯತೆ ಇಲ್ಲ, ಬಿಡುಗಡೆ ಮಾಡೋಕ್ಕೆ. congress ಕಾರ್ಯಕರ್ತರಿಗೆ ನೀವು ನೂರೈವತ್ತು ಕೋಟಿ ಐದು ವರ್ಷದಲ್ಲಿ ಕೊಡ್ತೀನಿ ಅಂತ ಹೇಳ್ತಾರೆ, ಗೂಟದ ಕಾರ್ ಕೊಡ್ತೀನಿ ನಾನು. ಈ ಸಂವಿಧಾನದಲ್ಲಿ ಎಲ್ಲಿದೆ? ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಈ ಥರದ್ದೆಲ್ಲ ಕ್ಯಾಬಿನೆಟ್ ದರ್ಜೆಗಳನ್ನು ಘೋಷಣೆ ಮಾಡಬಾರ್ದು ಅಂತೇಳಿ ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಹೈಕೋರ್ಟ್ ಆರ್ಡರ್ ಇದೆ.
ಕೆಲವೊಬ್ಬರು ಕೆಲವೊಬ್ಬರು ಕಾನೂನು ಮೊರೆ ಹೋಗ್ಬೇಕಂತ ಕೂಡ ಈ ಬಗ್ಗೆ ಯೋಚನೆ ಮಾಡ್ತಾ ಇದ್ದಾರೆ. ಪಕ್ಷದ ಪರವಾಗಿ ನೀವೇನಾದರೂ?
ನಾವು ಕೂಡ ನಿನ್ನೆ ನಾನು ಕೂಡ ಚರ್ಚೆ ಮಾಡಿದ್ದೀರಿ, ನಾವು ಬೊಮ್ಮಾಯಿಯವರು ಎಲ್ಲರೂ ಕೂಡ ಚರ್ಚೆ ಮಾಡಿದಿರಿ. ಇದನ್ನು ನಾವು ಕೂಡ ಲೀಗಲ್ಲಾಗಿ ಫೈಟ್ ಮಾಡಬೇಕು. ಈ ಸಾಂವಿಧಾನಿಕ ಹುದ್ದೆಗಳನ್ನು ಈ ರೀತಿ ಯಾರೋ ಬೇಕಾಬಿಟ್ಟಿ ದಾರಿಗೆ ಹೋಗೋರಿಗೆಲ್ಲ ಕೊಟ್ಟು ಅದಕ್ಕೆ ಅಗೌರವ ಮಾಡ್ತಕ್ಕಂಥದ್ದು, ಮತ್ತು ದುಂದು ವೆಚ್ಚ, ಇಲ್ಲಿ ಬರಗಾಲ, ಹಣ ಇಲ್ಲ, ಅದರಲ್ಲಿ ಈ congress ಕಾರ್ಯಕರ್ತರಿಗೆ ಮಜಾ ಮಾಡೋಕ್ಕೆ ದುಡ್ಡು ಕೊಟ್ಟರೆ ಇದು ಕ ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಆದಂಗೆ ಆಗುತ್ತೆ.